ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿ ವೈಸಿ ಜಯರಾಮ್ ಆಯ್ಕೆ. ರೈತ ಸಂಘ ಹಾಗೂ ಹಸಿರು ಸೇನೆಯ ಮತ್ತೊಂದು ಬಣ ಸ್ಥಾಪನೆ. ಚಿಂತಾಮಣಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಮತ್ತೊಂದು ಬಣ ಚಿಂತಾಮಣಿಯಲ್ಲಿ ಸ್ಥಾಪನೆ ಮಾಡಿದ್ದು, ತಾಲೂಕು ಅಧ್ಯಕ್ಷರಾಗಿ ವೈಸಿ ಜಯರಾಮ್ ಅವರನ್ನು ಆಯ್ಕೆ ಮಾಡಲಾಯಿತು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಮೀಪ ರೈತ ಸಂಘದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ರೈತ ಸೇನೆ ಹಾಗೂ ಹಸಿರು ಸೇನೆಯ ಬಸವರಾಜ್ ಬಣದ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಅಬ್ಬನಿ ಶಿವಪ್ಪ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತಾಲೂಕು ಅಧ್ಯಕ್ಷರಾಗಿ ವೈಸಿ ಜಯರಾಮ್ ಅವರನ್ನು ಆಯ್ಕೆ ಮಾಡಿದರು. ನೂತನ ಆಯ್ಕೆಯಾದ ಅಧ್ಯಕ್ಷರಾದ ಜಯರಾಮ್ ಅವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಸರ್ಕಾರದ ಗಮನಕ್ಕೆ ತರುವ ಕೆಲಸ ಮಾಡಿ ಸಂಘಟನೆಯನ್ನು ತಾಲೂಕು ಮಟ್ಟದಲ್ಲಿ ಬೆಳೆಸುವ ಕೆಲಸ ಮಾಡ್ತೇನೆಂದು ಹೇಳಿದರು. ಶೀಘ್ರದಲ್ಲೇ ಎಲ್ಲಾ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಅಂಕಲ್ ಶಿವಾನಂದ, ರಾಗುಟಹಳ್ಳಿ ಶ್ರೀನಿವಾಸ್, ಸೀಕಲ್ ಶ್ರೀನಿವಾಸ್ ಗೌಡ, ತಿಂಕಲ್ ಮುನೀಂದ್ರ, ಅಂಕಲಮಡಗು ಶ್ರೀರಾಮ್ ರೆಡ್ಡಿ, ರಾಗುಟಹಳ್ಳಿ ನರಸಿಂಹಯ್ಯ, ಗಂಗುಳಪ್ಪ, ಶಾಂತಮ್ಮ, ಕೋಡಿಹಳ್ಳಿ ಪ್ರಸಾದ್, ಆರ್ಆರ್ ರಾಮಸ್ವಾಮಿ, ಗುರಪ್ಪ, ಬನಹಳ್ಳಿ ಮಂಜು ಸೇರಿದಂತೆ ಮತ್ತಿತರರಿದ್ದರು.
ಆದಂಥ ಒಂದು ಸಂಘಟನೆನ ಚಿಂತಾಮಣಿ ತಾಲೂಕಿನಲ್ಲಿ ಕಟ್ಟಬೇಕು ಅಂತೇಳಿ ಅವರಿಗೆ ಒಂದು ಮನವಿನ ಮಾಡ್ತಾ ಇದ್ದೀನಿ.
ವೈ.ಸಿ. ಜಯರಾಮ್ ಅಂತ. ನಮ್ಮನ್ನು ಇವಾಗ ಕನ್ನಡ ಈ ರೈತ ಸಂಘ ಮತ್ತು ಹಸಿರು ಸೇನೆ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾವು ಈ ಗ್ರಾಮ ಮಟ್ಟದಿಂದ ಹಿಡಿದು ತಾಲೂಕುವರೆಗೂ ಎಲ್ಲ ರೈತರಿಗೂ ತೊಂದರೆ ಗಿಂದರೆ ಶೋಷಣೆ ಆಗ್ದಿರ ನಡ್ಕೊಳ್ಳೋ ರೀತಿ ಮುಂದುವರಿಸ್ತೀವಿ.
ಸಂಘಟನೆ ಸಂಘ ಮತ್ತು ಹಸಿರು ಸೇನೆ ಚಿಂತಾಮಣಿ ಶಾಖೆಯ ಅಧ್ಯಕ್ಷರಾಗಿ ಸಿ.ವಿ. ವೈ.ಸಿ. ಜಯರಾಮ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅವರು ನಮ್ಮ ತಾಲೂಕು ಮಟ್ಟದ ಈ ಸಂಘಟನೆಯ ಅಧ್ಯಕ್ಷರಾಗಿದ್ದಾರೆ. ಮುಂದಿನ ದಿವಸದಲ್ಲಿ, ಮುಂದಿನ ಒಂದು ಮೀಟಿಂಗಲ್ಲಿ ಅವರು ಬೇರೆ ಇತರೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು, ನಾವೆಲ್ಲರೂ ಅವರೊಟ್ಟಿಗೆ ಸೇರಿಕೊಂಡು, ನಾವೆಲ್ಲ ರೈತರು ಒಟ್ಟಿಗೆ ಈ ಸಂಘಟನೆಯನ್ನು ಮಾಡಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಈಗೇನು ಜಯಣ್ಣವರು ನೇತೃತ್ವವನ್ನು ತೆಗೆದುಕೊಂಡಿದ್ದಾರೆ, ಹಾಗಂತ ಜಯಣ್ಣವರು ಒಬ್ಬರೇ ಇರೋದಿಲ್ಲ. ನಾವಿಲ್ಲಿ ಸೇರಿರ್ತಕ್ಕಂಥ ಹಲವಾರು ರೈತರು ಸಹಿತ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಈ ಸಂಘಟನೆಯನ್ನು ಬಲಪಡಿಸಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಹೇಳ್ತೀನಿ.
ಅಂತ ರೈತ ಮುಖಂಡ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರನ್ನಾಗಿ ನಮ್ಮ ಬಸವರಾಜಪ್ಪನವರ ಮೂಲಕ ನಮ್ಮ ಹೆಬ್ನಿ ಶಿವಪ್ಪನವರು ಬಂದಿದ್ದಾರೆ. ಅವ್ರನ್ನ ನಮ್ಮ ಎಲ್ಲ ರೈತರ ಮುಖಂಡತ್ವದಲ್ಲಿ ಅವ್ರನ್ನ ಸರ್ವಾನುಮತದಿಂದ ರಾಜ್ಯ ತಾಲೂಕು ಅಧ್ಯಕ್ಷನಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಇವತ್ತು ಅವರು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಅವ್ರಿಗೆ ಕೊಡ್ತೀವಿ, ಅವ್ರ ಹಿಂದೆ ಇರ್ತೀವಿ. ಹಳ್ಳಿಯ ಮಟ್ಟದಿಂದ ಹಿಡಿದು ಪಂಚಾಯಿತಿ ಮಟ್ಟದಿಂದ ಹಿಡಿದು ಸಂಘಟನೆಯನ್ನು ಕಟ್ಟಿ ರೈತರಿಗಾಗ್ತಕ್ಕಂಥ ಶೋಷಣೆಗಳನ್ನು ನಾವು ಅದರ ಪರವಾಗಿ ಎದ್ದು ನಿಂತು ಸರ್ಕಾರಗಳ ವಿರುದ್ಧ ನಾವು ದನಿಯನ್ನು ಎತ್ತಿ ರೈತರಿಗಾಗ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತಂದು ಹೇಳ್ಬಿಟ್ಟು ಹೇಳ್ತಾ, ಮುಂದಿನ ದಿನಗಳಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನು ನಾವು ಅವರ ಅಧ್ಯಕ್ಷರ ಮುಖಂಡತ್ವದಲ್ಲಿ ನಾವು ಮಾಡ್ತೀವಿ. ಮಾಡಿಬಿಟ್ಟು ನಮ್ಮ ಹೋರಾಟಗಳನ್ನು ನಾವು ಮುಂದುವರಿಸ್ತೀವಿ ಅಂತಂತ ಹೇಳ್ಬಿಟ್ಟು ನಾನು ಒಂದೆರಡು ಮಾತು ಮುಗಿಸ್ತೀನಿ.